ಸಾಕ ಸಾಕಾಯ್ತ್ರಿ ಸಾವ್ಕಾರ ಮನ್ಯಾಗ ದುಡೋದು ದುಡೋದು ದುಡೋದು. ಬೇಗ ಮದ್ವಿ ಮಾಡ್ಬೇಕಂದ್ರ ನಮ್ಮ ಸಾವ್ಕಾರ ಈ ಎಲೆಕ್ಷನ್ ಗದ್ದಲಾಗ ನಮ್ಮದರ ಕೇಳವಲ್ಲ. ಹ್ಯಾಂಗ ಮಾಡ್ಬೇಕು ಅಂತೀನಿ. ಬೇಗ ಮದ್ವಿ ಮಾಡ್ಕೋಬೇಕಂದ್ರ ಹಣ ಬೇಕು. ಹಣ ಎಲ್ಲಿಂದ ತರಬೇಕು? ಹಾ, ಈಗ ತಲೆಯಾಗ ಬಂತ್ ನೋಡ್ರಿ. ನಮ್ಮ ಊರಾಗ ಕೃಷ್ಣ ಗ್ರಾಮೀಣ ಬ್ಯಾಂಕ್ ಅಂತ ಒಂದು ಬ್ಯಾಂಕ್ ಬಂದೈತಿ. ಅವರು ಎದಕ್ ಬೇಕದಕ್ ರೊಕ್ಕ ಕೊಡ್ತಾರಂತ. ಎಮ್ಮಿಗೆ ರೊಕ್ಕ, ಖಾತೆಗೆ ರೊಕ್ಕ, ಬಾವಿಗೆ ರೊಕ್ಕ, ಇದ್ದೋರಿಗೆ ರೊಕ್ಕ, ಬಿದ್ದೋರಿಗೆ ರೊಕ್ಕ, ಮದುವೆಗೂ ರೊಕ್ಕ ಕೊಡ್ತಾರಂತ. ಹಿಂಗಂತ ನಮ್ಮ ಹೋಟೆಲ್ ಶಾರಾವತಿ ಮೊನ್ನೆ ಯಾರಿಗೋ ತಿಳಿಸಿ ಹೇಳಕತ್ತಿದ್ಲು. ನಾ ಯಾಕೆ ತಗೋಬಾರ್ದಲ್ಲಿ ರೊಕ್ಕನ? ಹಾ, ಆಕಿ ಏನೋ ಒಂದು ಜಾಮೀನು ಕೊಡ್ಬೇಕಂತ ಹೇಳ್ತಿದ್ದಿಲ್ರಿ. ನಾ ಯಾರು ಜಾಮೀನು ಕೊಡ್ಬೇಕು? ಹಾ, ಈಗ ಹೊಳಿತ್ ನೋಡ್ರಿ. ಅದಾನವ ನಮ್ಮ ಹಲಕಟ್ ಮ್ಯಾನೇಜರ್ ಶೇಖ್ರೆ, ಆ ಮಗನಿಗೆ ಕೊಟ್ರ ಜಾಮೀನ.
ನೀ ಆಗಿದ ಶೃಂಗಾರ, ತೊಟ್ಟಿದಿ ಬಂಗಾರ, ನೀ ಆಗಿದ ಶೃಂಗಾರ.
ನಿನ್ನ ತೊಟ್ಟಿದಿ ಬಂಗ ಬಂದ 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 ಜೂನಿಯರ್ ಪಿಂಡ್ರಿ ಮಗ ಬಂದ. ನಮಸ್ಕಾರ ಏಪ. ಅಂತೂ ನಿಮ್ಮ ಎಲೆಕ್ಷನ್ ಪ್ರಚಾರ ಅಂತೂ ಮುಗದಂಗ ಆತಲ್ರಿ. ಇನ್ನ ಅವ್ರ ನತೀಜ ನಿಮ್ಮ ಮೆರವಣಿಗೆ ಏನ್ರಿ ಸೌಕಾರ?
ಏ ಅಡ್ನೇಡಿ ನನ್ನ ಮಗನೇ, ನತೀಜ ಅಂದ್ರೆ ಏನು ಲೇ? ಇನ್ ಎರಡು ಮೂರು ದಿನದಾಗ ನಮ್ಮ ಸಾಹುಕಾರ ಇಲೆಕ್ಷನ್ದಾಗ ಗೆದ್ದು ಬರೋದಂತ್ರು ಗ್ಯಾರಂಟಿ. ಮುಂದ್ ಮಂತ್ರಿ ಅಂತರೂ ಹಾಗೆ ಆಗ್ತಾರ. ಇದ್ರಾಗ ಏನ್ ಸಂಶಯ ಅದಲೇ ಮಾಲು ಸುಳೆ ಮಗನ.
ಯಪ್ಪ, ಅದು ಏನಾರ ಮಾಡಿ ಸೌಕಾರ ಹೇಳ್ರಿ. ನಮ್ಮದೊಂದು ಕೆಲಸ ಹೆಂಗ ಹೇಳ್ರಿ ಯಪ್ಪ?
ಏನ ನಾನು ಸಾಹುಕಾರ ಕೆಲಸ, ಶ್ರೀಮಂತರ ಕೆಲಸ, ಇಂಥರ್ ಕೆಲಸ ಮಾಡ್ತೀನಿ ಬಾಂದ್ರಕ್ಕೆ ಬಚ್ಚೆ. ನಿನ್ನಂತ ಸಾಹುಕಾರ ಮನ್ಯಾಗ ದುಡಿಯೋ ಆಳಿನ ಕೆಲಸ ನಾ ಮಾಡ್ಲ್ಯಾ?
ಮಾಡ್ರಿ ಯಪ್ಪ, ಮಾಡಿ ಪುಣ್ಯ ಕಟ್ಕೊಳ್ರಿ ನನ್ನ ಕೆಲಸ.
ಹ್ಮ್ ಏನಲ್ಲೇ ನಿನ್ ಕೆಲಸ?
ಯಪ್ಪ ಯಪ್ಪ ನಾರಿ ನಾರಿಪ್ಪ ನಾರಿ.
ಏ ಏ ಹೊಸುಳೆ ಮಗನ,
ಹೇಳ್ತೇನ್ರಿಪ್ಪ ಹೇಳ್ತೇನಿ.
ಓದಿ ನಿನ್ನ ಮಗನ ಬೂಟ್ಗಲ್ಲಿ.
ಯಪ್ಪ ನಾ ಒಬ್ಬಾಕಿ ಕೂಡ ಪ್ರೀತಿ ಮಾಡಾಕತ್ತೇನ್ರಿ, ಮದುವೆ ಮಾಡ್ಕೋಬೇಕಂತ ಮಾಡೇನ್ರಿ.
ಹಾ ಹೆಂಗ ಮದ್ವಿ ಮಾಡ್ಕೋ ಯಾರು ಬೇಡಂದರ? ಕಲ್ಲ
ಹೇಳ್ರಿಪ್ಪ.
ಕಲ್ಲ ಹುಡುಗಿ ಹೆಂಗದಳು? ಎಲ್ಲಿ ನಡಿಗೆ
ಯಪ್ಪ ಹುಡುಗಿ ರಸಬಾಳೆ ಹಣ್ಣ ರಸಬಾಳೆ ಹಣ್ಣು ಇದ್ದಂಗ ಅದಾಳ್ರಿಪ್ಪ, ಮುತ್ತ ಮುತ್ತಿದ್ದಂಗ್ರೀ ಆಕಿ ರೂಪ.
ಮೊತ್ತಿದ್ದಂಗದಳ? ಹಂಗಾರ ನಾ ಒಂದಿನ ಆಕಿನ್ನ ನೋಡೇ ಇಲ್ಲಲೋ. ಆಕೆ ಏನ್ ಇದೇ ಊರಕ್ಕೆ ಏನ
ಹಾಕಿರೀಪ ಹಾಕಿ ಹಾಕಿರಿ ಗೊತ್ತಿಲ್ರಿ? ಹಾಕಿರಿಪ್ಪ ಬಾಳೆಹಣ್ಣು ಮಾರು ಕಲಿರಿ.
ಬಾಳಿ ಹಣ್ಣು ಮಾರೋ ಕಲ್ಲಿ ಅಷ್ಟು ಚಂದದಳ ಕಲ್ಲಪ್ಪ, ಆಕಿನ ರೂಪ ಅಷ್ಟು ಚಂದದ. ನಾ ಒಂದಿನನು ಆಕಿನ ನೋಡ್ಲೇ ಇಲ್ಲಲ್ಲ.
ಹೌದು ಯಪ್ಪ, ನೀವೇನ್ ನೋಡ್ಬೇಡ್ರಿಪ್ಪ, ನೀವೇನ್ ನೋಡ್ಬೇಡ್ರಿ, ನಿಮ್ಮ ಕಾಲಿಗೆ ಬೀಳ್ತೇನ್ರಿ. ಯಪ್ಪ ನಮ್ಮದೊಂದು ಕೆಲಸ ಮಾಡಿ ಕೊಟ್ಬಿಡ್ರಿ ಸಾಕು, ನೀವೇನ್ ನೋಡೋದು ಬೇಡ.
ಹ್ಮ್ ಹೇಳದು ಏನ್ ಕೆಲಸ ನಿಂದು?
ಇದು ನೋಡ್ರಿಪ್ಪ, ನಮ್ಮ ಊರಾಗ ಬಂದದಲ್ರಿ ಆ ಬ್ಯಾಂಕ್. ಆ ಬ್ಯಾಂಕ್ನಾಗ ಮದ್ವಿ ಮಾಡ್ಕೊಳ್ಳೋರ್ಗೆ ರೊಕ್ಕ ಕೊಡ್ತಾರಂತ್ರಿ, ಅದಕ್ಕೆ ನೀವು ಜಾಮೀನು ಕೊಡ್ಬೇಕು. ಯಪ್ಪ ನಿಮ್ಮ ಕಾಲಿ ಬಿದ್ದು ಕೇಳ್ತೇನ್ರಿ, ನಿಮ್ಮ ಋಣ ಸಾಯ್ತನ ಮರ್ಯಾದಲ್ರಿ ಯಪ್ಪ, ಲೋನ್ ಕೊಡಿಸಿ ಪುಣ್ಯ ಕಟ್ಕೊಳ್ರಿ.
ಜಾಮೀನು ಕೊಡ್ಬೇಕಾ?
ಹೌದ್ರಿಪ್ಪ.
ಹೇಗಿದ್ದರೂ ಈ ಮಗ ಕಲ್ಲಪ್ಪ ನಮ್ಮ ಸಾಹುಕಾರ ಮನಿನ ಆಳು. ನಾಳೆ ನಾನು ಮಾಡುವ ಕೆಲಸಕ್ಕೆ ಇವನಿಂದ ಅಡ್ಡಿ ಬಂದರೂ ಬರಬಹುದು. ಹೇಗಾದರೂ ಮಾಡಿ ಇವನನ್ನು ನನ್ನ ಅಂಕಿತದಲ್ಲಿಟ್ಟುಕೊಳ್ಳಬೇಕು. ಹೇ ಹುಚ್ಚ, ಅದನ್ನೇಕೆ ವಿಚಾರಿಸುತ್ತಿ ಕಲ್ಲಪ್ಪ? ನೀನು ನಮ್ಮ ಸಾಹುಕಾರ ಮನಿನ ಆಳೆಂದರೆ ನಾಳೆ ನಾವು ಮಾಡುವ ಕೆಲಸಕ್ಕೆ ನಿನ್ನ ಸಹಾಯ ಬೇಕೇ ಬೇಕು. ಅಂದ ಮೇಲೆ ನೀನು ಚಿಂತಿಸದಿರು. ನಾಳೆ ಬ್ಯಾಂಕಿನ ಕಡೆ ಬಾ, ಹಣ ತೆಗೆದುಕೊಂಡು ಹೋಗುವಂತೆ.
ಆಗಲ್ರಿಪ್ಪ.
ಕಲ್ಲಪ್ಪ ಹಂಗಾರ ನಾ ಇನ್ನ ಹೋಗಿ ಬರ್ಲೆ?
ಹೇಳ್ರಿಪ್ಪ. ಹೋಯ್ ಬರ್ರಿಪ್ಪ, ಹೋಯ್ ಬರ್ರಿ.
ಕಲ್ಲು, ನನಗ ಮದ್ವಿ ಕರೆದು ಮರಿಬಾರಪ್ಪ.
ಇಲ್ರಿಪ್ಪ ಇಲ್ರಿ.
ಮದುವೆಯಂತೂ ಮುಗಿಯಲಿ, ಆಮೇಲೆ ನೋಡಿದರಾಯ್ತು ಆ ಹಣ್ಣ ಮಾರುವ ಹೆಣ್ಣಿನ ರುಚಿ.
ಆಯ್ತಲ್ಲಪ್ಪ ನಮ್ಮ ಮದ್ವಿ ಕೆಲ್ಸ. ಕಲಿ ಕಲಿ ಎಲ್ಲಿದೆಯಾ ಕಲಿ?
ಕಲ್ಲಿ
ಏ ಚಟಪಟ ಮಾಡಿ ಬಾರನ ಹುಡುಗಿ
ಕಲ್ಲಿ ಹುಡುಗಿ ಮಾಡನ ಚಿಡಪಾಣಿ ಆಡನ
ಮಾಡಿ ಬಾರನ ಹುಡುಗಿ ಆಡನ ಚಿಲಪಾಣಿ ಆಡುನ ಚಿಲಪಾಣಿ ಊರಗ ಹಚ್ಚುತ್ತ ನಾವು ಚಿಮಣಿ ಆಡುನ ಚಿಲಪಾಣಿ ಊರಗ ಹಚ್ಚುತ್ತ ನಾವು ಚಿಮಣಿ.
ಕಲ್ಲಿ ಕಲ್ಲಿ ಬಾರ ಇಲ್ಲಿ. ನಾಳೆ ಕೃಷ್ಣಾ ಬ್ಯಾಂಕಿನಿಂದ ಹಣ ತಂದು ಇನ್ನು ವಾರದೊಳಗ ನಿನ್ನ ಕೊಳ್ಳಿಗೆ ಕಟ್ತೀನಿ ತಾಳಿ. ಬಂತಲ್ಲಪ್ಪ ಬಂತಲ್ಲಪ್ಪ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನು ಅದೃಷ್ಟಾನು ಮಗ್ಲ ನಿಂತಿದೆ. ನಿನ್ನೆ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬೆಳ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲು ಅಲರ ಬಳಿ ಬಂದು ಅಲಲಲಲೆ ಮುದ್ದಾಡಿ ಅಯ್ಯಯ್ಯೋ ಕಚಗೊಳಿತಳಲಾರೆ ಇನ್ನೊಮ್ಮೆ. ಕನಸಲ್ಲು ಅಲರ ಬಳಿ ಬಂದು ಅಲಲಲಲೆ ಮುದ್ದಾಡಿ ಅಯ್ಯಯ್ಯೋ ಕಚಗುಳಿತಳಲಾರೆ.
ಏ ಕಲ್ಲವ ಕೇಳ ಮಲ್ಲವ, ನಿಂಗವ ಕೇಳ ನೀಲವ, ಎಲ್ಲವ ಕೇಳ ಎಂಕವ, ಸಂಗವ ಕೇಳ ಗಂಗವ, ಮದುವಿ ಒಂದಾಗತೈತಿ, ಆಹಾ ಮದುವಿ ಒಂದಾಗತೈತಿ, ಓ ಮದುವಿ ಒಂದಾಗತೈತಿ, ಆಹಾ ಮದುವಿ.
ಹೌದು.
ಡೈಲಾಗ್ ಡೈಲಾಗ್
ಏ ತಡಿ, ಇನ್ನೊಂದು ಆಗಿದ್ದಿದ್ನಿಲ್ಲ ಬೇಡ, ಬ್ಯಾಸರ ಐತ ನಿನಗ ಮಾಡಕ್. ಹೇಳ್ತೀನಿ ತಡಿ, ಹೆಂಗ ಯಾಕೆ ಮಾಡ್ತಿ? ಎಷ್ಟು ಅವಸರ ಮಾಡ್ತಿ? ಹನ್ನೆರಡು ಗಂಟೆ ಮೇಲೆ ಅವಸರ ಮಾಡಿಲ್ಲ, ಐದು ಆದ್ರ ಅವಸರ ನಿಂದು. ಹೋಲ್ ಬಿಡು ಮಾಮ, ಯಾಕ ಬಹಳ ಖುಷಿ ಇದೆಯಲ್ಲ, ಏನ್ ವಿಷಯ?
ನೋಡ್ಕಲಿ, ನನ್ನ ಕೂಡ ಮದ್ವಿ ಆಗ್ತೀನಂತ ಹೇಳಿಲ್ಲ ನೀನು.
ಹ್ಮ್ ಹೇಳ್ತಿ ಬಿಡು. ಯಾಕೆ ಈಗಿನ ಕನಸು ಗಿನಸು ಬಿತ್ತ ನಿನ್ ಹೆಂಗ?
ಹಾಗೆಲ್ಲ ನಾ ಹೇಳಿದ್ದು.
ಮತ್ತೆ ಹೆಂಗ?
ನೋಡ್ಕಲಿ, ನನ್ನ ನಿನ್ನ ಮದ್ವಿ ಆಗ್ಬೇಕಾದ್ರ ಹೆಂಗ ಆಗ್ಬೇಕತ್ ಮಾಡಿ ನೀನು?
ಹಾ ಹೆಂಗಂದ್ರಿ ಹೆಂಗ್ ಹೇಳ್ಬೇಕ್ರಿ ಮಾವ ನಾನು?
ಏ ಇಲ್ಲಿ ಕೇಳಕಲ್ಲಿ, ನಾಳೆ ನಾನು ಕೃಷ್ಣಾ ಗ್ರಾಮೀಣ ಬ್ಯಾಂಕಿಗೆ ಹೋಗಿ ಒಂದು ಲಕ್ಷ ರೂಪಾಯಿ ತರ್ತೀನಿ.
ಹೇಳ. ಹ್ಮ್
ಆಮೇಲೆ ನೋಡ ನೋಡ ನಮ್ಮಿಬ್ಬರು ಮದ್ವಿನ.
ಅಲ್ಲ ಮಲ್ಲ ಕಲ್ಲ, ಮದ್ವಿಗಂತ ಹಣ ಕೊಡ್ತಾನಂತ ನಿನಗೆ ಯಾರು ಹೇಳ್ಯಾರ?
ಏ ಮೊನ್ನೆ ಹೋಟೆಲ್ ಶಾರಾವತಿ ಯಾರಿಗೋ ತಿಳಿಸಿ ಹೇಳಾಕತ್ತಿಲ್ದು, ಹೇಳಿದಕ್ಕೇನಷ್ಟೇ.
ದೋಸ್ತ, ಸಾವುಕಾರ ಮನೆ ಕೆಲಸ ಮಾಡಿ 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 ನಿನ್ನ ತಲಿ ಇಲ್ಲದ ಮಣ್ಣ ತುಲಿ ಆಗೈತ್ ನೋಡ್ಲೆ. ಅವ್ರು ಹೇಳಿದ್ದು ಹಂಗಲ್ಲ.
ಹ್ಮ್ ಹೆಂಗ?
ಅವ್ರೇನಂದ್ರ ಗೊತ್ತನು? ಮದ್ವಿಗಂದ್ರ ರೊಕ್ಕ ಕೊಡುದಿಲ್ಲ, ವ್ಯಾಪಾರಕ್ಕಂತೇಳಿ ರೊಕ್ಕ ಇಸ್ಕೊಂಡು ಅದನ್ನ ಮದ್ವಿಗೆ ಖರ್ಚು ಮಾಡು ಅಂತ ಹಿಂಗ ಹೇಳ್ಯಾರ ನೋಡವ್ರ.
ಹ್ಮ್ ತಲಿ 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 ಇರಬೇಕಕ್ಕ ಅಲ್ಲಿ ನಿಂದು.
ಹಾ ನಂದ ತಲಿ.
ಅಲ್ಲ, ನಾ ಹೋಟೆಲ್ ಶಾರಾವತಿ ಹೇಳಿದ್ ಕೇಳಿ ಹೇಳಿದ್ರ ಸ್ವಂತ ತಲೆ ಓಡಿಸಿ ಮಾತಾಡ್ತೀಯಲ್ಲ ನೀನು.
ಹಾ
ಈಗೇನ ಹೆಂಗ್ ಸರ್ ಅಂದ್ರ ಹಿಂಗೇರಿ
ಫುಲ್ ಫಾಸ್ಟ್. ಅದಕ್ಕ ನೀವು ಗಂಡಸ್ರು ಹಿಂದದ, ನಮ್ಮ ಮುಂದದ ಹೆಂಗಸ್ರು. ಅದಕ್ಕೆ ಎಲ್ಲದ್ರಾಗು ನಮ್ದ ಆಧಾರ್ ಕಾರ್ಡ್ದಾಗು ನಮ್ದ ನೋಡಿ.
ನೀನೇ ಮುಂದಾಗಿ.
ಇಲ್ಲ ಬಸ್ನ್ಯಾಗ ಬಂದ್ರ ಹಂಗ ಮೆರೆದ ಕೊಡ್ತಾರ ನಮಗ.
ಹೌದು,
ಅಷ್ಟ್ ಹವಾ ಐತ್ ನಮಗ. ಗೊತ್ತೈತಿ, ಹೇಳ್ತೀನಿ ಕೇಳಿಲ್ಲ.
ಹೇಳ
ನೋಡಪ್ಪ, ಮದ್ವೆಗಂದ್ರ ರೊಕ್ಕ ಕೊಡಂಗಿಲ್ಲ. ಅದ ನೀ ಬಳಿ ವ್ಯಾಪಾರ ಮಾಡಿ ರೊಕ್ಕ ಕೊಡ್ತಾರ, ಬಾಳಿಕ ವ್ಯಾಪಾರ ಮಾಡಿ ರೊಕ್ಕ ಕೊಡ್ತಾರ.
ಮತ್ತೆ. ಹ್ಮ್
ಇನ್ನೊಂದ್ ಲೋನ್ ಐತಪ್ಪ, ಬ್ಯಾನಿ ಬ್ಯಾಸರ್ಕಿ ಬಂದ್ರ ಸಾಕು ಕನ್ಸ್ಯೂಮರ್ ಅಂತ ಇನ್ನೊಂದು ಲೋನ್ ಕೊಡ್ತಾರ, ಗೊತ್ತಾ ನಿನಗೆ?
ಹಾ ಹೌದಾ?
ಹ್ಮ್
ಅದು ಹೆಂಗಾರ ಕೊಡಲ್ಲಕ್ಕ.
ಹ್ಮ್
ನಡಿ ಬ್ಯಾಂಕಿಗೆ ಹೋಗಿ ರೊಕ್ಕ ತಗೊಂಡ್ ಬಂದು ಮದ್ವೆ ಆಗಿಬಿಡೋನು.
ಹ್ಮ್
ಅದಾನಲ್ಲ ನನ್ ಮಗ ಸೀರಿ ಕುಬ್ಸ ಮಾರು ಅಬ್ದುಲ್ಲೆ, ವಾರಕ್ಕೊಮ್ಮೆ ಮಾಡ್ ಬಂದು ಗಡಬಡ ಮಾಡಾಕ್ ಶುರು ಮಾಡ್ಯಾನ.
ಅದನ್ ಬಿಡು.
ಕಲಿ ನನ್ನ ನಿನ್ನ ಮದ್ವೆ ಆಗಿಂದ ಆ ಮಗ ಏನಾರ ನಿನಗ ನೋಡಿದ್ರ ಮಾಡಿದ್ರ
ಏನು? ಏ ಸಾಮಾನ್ಯ ನೀ ರೊಚ್ಚಿಗ ಬೇಡ, ಸಮಾಧಾನ ಇರ್ನಿ.
ಏ ರೊಚ್ಚಿಗಿದ್ರ ಕೆಲಸ ಆತ ಸುಮ್ರ ನೋಡಿದ್ರ ತೋರಿಸ್ತೀನ ಆ ಮಗನಿಗೆ ಒಂದು ಕೈಯ.
ನೀ ಮಾಮ ಅಲ್ಲೋ, ನೀ ನನ್ನ ಮೇಲೆ ಪುಟ್ಟಪುರ ಪ್ರೀತಿ ಅದಿ. ಈ ಒಟ್ಟ ಇನ್ನು ಮುಂದೆ ಒಟ್ಟ ಅಂದ ಬಿಡೋ ದೋಸ್ತ. ನಾವಿಬ್ರು ಮದ್ವಿ ಆಗೋನು. ಮದ್ವಿ ಆದ ಮೇಲೆ ಆ ಅಬ್ದುಲ್ ಒಂದ್ ಐತಿ ನಮ್ಮ ಸುದ್ದಿಗೆ ಅವ ಏನಾರ ಬಂದ್ರ ಮಾಮ ನೋಡಗ ಅರ್ಥ ಆಗ್ಲಿಲ್ಲ.
ಹಾ ಏರ್ಲೆ
ಅವನ್ ತಲಿ ಬೋಳ್ಸು, ಅವನ್ ತಲಿ ಬೋಳ್ಸಿ ಚಪ್ಪಲಾರ ಹಾಕೊಂಡು ಚಪ್ಪಲಾರ ಹಾಕಿ ಊರ್ ತುಂಬಾ ಬೆರ್ಸೋನು. ಇದಕ್ಕ ನೀ ಏನಂತಿ?
ನಾ ಇದಕ್ಕೆಲ್ಲ ಮಾಡೋಣಂತೇನ.
ಇದನ್ನ ಮಾಡಾಕ ನೀ ಇಷ್ಟೊತ್ತನ ಮುಂದೆ ಎಲ್ಲಿಗೆ?
ಇರ್ಲಿ ನಡಿ ಹೋಗೋಣ, ಮೊದಲ ಮದ್ವಿ ಆಗೋನು.
ಹಾ ಹಿಂಗಂತಿ, ನಡಿ ಹಂಗಾದ್ರ.
ಆಗ್ಬಿಡೋಣ ಮದ್ವಿ ಹೋಗಿ.
ಹದಿನಾರರ ಹುಡುಗಿ ಬಂದಾಳ ಹಬ್ಬ, ಈಕಿ ಕೊಡತೀನಿ ಅಂತಾಳ ಪ್ರೀತಿಯ ಪದಕ.
ಯಾವಾಗ ಅಂದಿದ್ ನೆನ್ನ ನಾ ನಿನಗೆ?
ಆಗಲೇ
ನಮ್ಮಣ್ಣಿ ಹಿಂಗಂತಿ ನನ್ನ ನಿನಗೆ?
ಅವ ಮಾವ ಮಾವ.
ಟೈಮ್ ಏದಾತು, ಇನ್ನು ಮುಂದೆ ಇವನು ಅಣ್ಣನೇ.
ಏ ಇನ್ನ ಟೈಮ್ ಐತಿ.
ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮಿ ಕನಕ ಅಡಿ ಬರ್ಲಿಲ್ಲ. ಹದಿನಾರರ ಹುಡುಗಿ ಬಂದಾಳ ಹಸಿಕ, ಹದಿನಾರರ ಹುಡುಗಿ ಬಂದಾಳ ಹಸಿಕ, ಕೊಡತೇನೆ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ಈ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮಿ ಕನಕ. ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮಿ ಕನಕ.
ಹೌದಾ? ಹೇಳ ಮಾಮ, ಹೋಗೋಣ ಮನೆಗೆ?
ಹೋಗೋಣಲ್ಲ.
ಹೋಗಿಲ್ಲ ಇನ್ನೊಂದು ಮಾಲಾಕ ನಾನು ಹೋಗಿತ್ತಾರ ಒಳಗಲ್ಲಿ. ಹೋಗೋಣ ಬಾಯ್.
ಪುಟ್ಟರಾಜ.